ಪ್ರದೀಪ್ ಕುಮಾರ್ ಅಂತ.
ಹಾ, ಯಾವ ಊರು ನಿಮ್ದು?
ನಮ್ದು ಹಾಸನ್ನು.
ಹಾ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ನೀವು ಹಾಸನಾಂಬ ಸೇವೆ?
ನಾವು ಹೆಚ್ಚು ಕಡಿಮೆ ಒಂದು ಹಾಸನಾಂಬ ಸೇವೆ ಒಂದು 5 ವರ್ಷದಿಂದ ಮಾಡ್ತಾ ಇದ್ದೀನಿ ಸೇವೆನ.
5 ವರ್ಷದಿಂದ ಇದೇ ಗಾಡಿ ಓಡಿಸೋದು, ಪ್ರಸಾದ ತಗೊಂಡೋಗ್ ಕೊಡೋದು.
ಹಾಂ, ಗಾಡಿ ಓಡಿಸೋದು, ಒಳಗಡೆ ಎಲ್ಲ ಮೆಟೀರಿಯಲ್ ಸಪ್ಲೈ ಮಾಡೋದು, ತರೋದು, ಹಾಕೋದು ಎಲ್ಲ ಮಾಡ್ತಾ ಇದ್ದೀನಿ.
ಹಾ ಹಾ, ಹೆಂಗ ಅನಿಸ್ತಾ ಇದೆ ದೇವ್ರ ಸೇವೆ ಮಾಡ್ತಿರೋದು?
ತುಂಬ ಚೆನ್ನಾಗಿದೆ ಸರ್ ದೇವ್ರ ಸೇವೆ ಮಾತ್ರ.
ತುಂಬಾ ಚೆನ್ನಾಗಿದೆ. ಹ್ಮ್ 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 ಹ್ಮ್
ದೇವ್ರ ಸೇವೆ ಮಾಡಲಿಲ್ಲ ಅಂತಂದರೆ ಏನೋ ಒಂಥರ ಮನ್ಸು ನೆಮ್ಮದಿ ಇರಲ್ಲ.
ಹ್ಮ್
ಮಾಡ್ತಾ ಮಾಡ್ತಾ ಇದ್ದಾಗ ಅದ್ರ ಬಗ್ಗೆ ಯಾವುದೇ ಯೋಚನೆಗಳು ಬರಲ್ಲ, ಇದ್ರ ಬಗ್ಗೆನೇ ಬ್ಯುಸಿ ಆಗ್ಬಿಡ್ತೀವಿ.
ಹ್ಮ್
ತುಂಬ ಚೆನ್ನಾಗಿ ನಡೀತಾ ಇದೆ ಈ ಸಲ, ಈ ಬಾರಿ ಹಾಸನಾಂಬ.
ಹ್ಮ್
ಈ ಸಲ ಯಾವುದೇ ರೀತಿ ಜನ ತೊಂದರೆ ಗಿಂದ್ರೆ ಏನೂ ಆಗ್ದಲೇ ಆರಾಮಾಗಿದೆ. ಕಳೆದ ಬಾರಿ ಒಂದ್ಸಲ ಶಾರ್ಟ್ ಸರ್ಕ್ಯೂಟ್ ಎಲ್ಲ ಆಗಿತ್ತು, ಈ ಸಲ ಆ ರೀತಿ ಯಾವುದು ನಡೆದಿಲ್ಲ, ತುಂಬ ಚೆನ್ನಾಗಿ ನಡೀತಾ ಇದೆ.
ಹ್ಮ್ ಹ್ಮ್
ಪಾಸು 300 ರೂಪಾಯಿ ಟಿಕೆಟು, ಆಮೇಲೆ 1000 ರೂಪಾಯಿ ಟಿಕೆಟು, ಧರ್ಮ ದರ್ಶನ ಅಂತ ತುಂಬ ಅನುಕೂಲವಾಗಿ ಮಾಡಿಕೊಟ್ಟಿದ್ದಾರೆ.
ಹ್ಮ್
ತುಂಬ ಚೆನ್ನಾಗಿ ನಡೀತಾ ಇದೆ.
ಹ್ಮ್
ಇನ್ನು ಪ್ರಸಾದ ಅಂತೂ 24 ಗಂಟೆನೂ ಪ್ರಸಾದ ವಿತರಣೆ ಮಾಡ್ತಾ ಇದ್ದೀವಿ.
ಹ್ಮ್
ಯಾವುದೇ ಬಂದಂಥ ಭಕ್ತಾದಿಗಳಿಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿ ಪ್ರಸಾದನ ವಿತರಣೆ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಎಷ್ಟೇ ಜನ ಬಂದ್ರು, ಎಷ್ಟೇ ಲಕ್ಷಾಂತರ ಭಕ್ತಾದಿಗಳು ಬಂದ್ರು ಎಲ್ಲರಿಗೂ ಯಾವುದೇ ರೀತಿ ಪ್ರಸಾದ ಇಲ್ಲದ ರೀತಿ ನಾವು ತಲುಪಿಸೋ ಅಂತ ವ್ಯವಸ್ಥೆನ ಮಾಡ್ಕೊಡ್ತಾ ಇದ್ದೀವಿ.
ಅಲ್ಲಿ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ರ ಅಂತ.
ತುಂಬ ಚೆನ್ನಾಗಿ ನಡೀತಾ ಇದೆ ಸರ್ ಈ ಸಲ.
ಎಷ್ಟು ದಿವಸಕ್ಕೆ ಎಷ್ಟು ಟ್ರಿಪ್ ಹೊಡಿತೀರಾ ನೀವು
ಸರ್ ಒಂದು 25ರಿಂದ 30 ಟ್ರಿಪ್ ಆಗುತ್ತೆ ಒಂದು ಗಾಡಿ.
ಪ್ರತಿದಿನ?
ಹಾಂ, ಪ್ರತಿದಿನ.
ಕುಂಬಳಕಾಯಿ.
ಬೇಳೆಬಾತಿ ಮಸಾಲೆನಾ ಇದು? ಮಾತಾಡ್ತೀರಾ?
ನಮ್ಮನ್ನ ನೋಡಿ ಗುರ್ತು ಮಾಡಬೇಕು. ಆಫ್ ಮಾಡ್ತೀನಿ, ಆಫ್ ಮಾಡ್ತೀನಿ.
ಮಾಡಿದ್ರು ಅಂತ ಯೂಟ್ಯೂಬ್ ಚಾನಲ್.
ಮಾಡಿ ಹಿಂಗೆ ಇವ್ರದಂಗೆ ಮಾಡಿ.
ಹಾ.
ಇವ್ರು ಗುಡ್ ವರ್ಕರ್, ಸೋಷಿಯಲ್ ವರ್ಕರ್ ಇವರು, ಒಳ್ಳೆ ವರ್ಕರ್ ಇವರು. ಇವ್ರು ಮಾತ್ರ ಇವ್ರು.
ಕಾಲ್ ಮಾಡ್ಬಿಟ್ಟಣ.
ಚಿತ್ರದುರ್ಗದಿಂದ ಬಂದಿದ್ದೀನಿ.
ಓಡಿ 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 ಓಡಿ.
ಯೂಟ್ಯೂಬರ್ ಯಾರಿಗೆ ಏನಕ್ಕೆ ಈ ಮತ್ತೆ ನೋಡಕ?